ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki youtubechannel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದರೆ ಏನಪ್ಪ ಅಂತಂದರೆ, ಗೈಸ್ ಪ್ರತಿಯೊಬ್ಬರು ಕೂಡ ರೇಷನ್ ಕಾರ್ಡನ್ಗೆ ಅಪ್ಲೈ ಮಾಡೋದಕ್ಕೆ ತುಂಬ ಜನ ಕಾಯ್ತಾ ಇದ್ದೀರಾ ಮತ್ತು ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡೋದಕ್ಕೋಸ್ಕರ ಅಷ್ಟೇ ಜನ ಕಾಯ್ತಾ ಇದ್ದೀರಾ. ಬಟ್ ನಿಮಗೆ ಇನ್ಫಾರ್ಮೇಷನ್ ತಿಳಿತಿಲ್ಲ. ಯಾಕೆ ಅಂತಂದರೆ ರೀಸೆಂಟಾಗಿ ನನಗೆ ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ, ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ, ಕಣ್ಣಾರೆ ಕಂಡಿರುವಂಥದ್ದು, ಹೋದ ತಿಂಗಳು, ಈ ತಿಂಗಳು ಇದು ಜೂನ್ ಬಂದುಬಿಟ್ಟು ಓಕೆನಾ, ಹೋದ ತಿಂಗಳು ಮೇಯಲ್ಲಿ ಮಿನಿಮಮ್ ಅಂದರು ನಾಲ್ಕು ಸಲ ಬಿಟ್ಟಿದ್ದಾರೆ ಓಕೆನಾ. ನಾ ಮೂರಿಂದ ನಾಲ್ಕು ಸಲ ನಿಮಗೆ ಹೊಸ್ದಾಗಿ ration card apply ಮಾಡೋದಕ್ಕೆ ಬಿಟ್ಟಿದ್ದಾರೆ. ಆದರೆ ನಿಮ್ಗೆ ಯಾರಿಗಾದ್ರೂ ಗೊತ್ತಾ? ಗೊತ್ತಿದ್ರೆ comment ಬಾಕ್ಸಲ್ಲಿ comment ಮಾಡಿ. ಗೈಸ್, ಯಾಕೆ ನಿಮಗೆ ಮಾಹಿತಿಗಳು ಗೊತ್ತಾಗ್ತಿಲ್ಲ ಅಂತ ನಾನು ನಿಮಗೆ ಒಂದು ಸಣ್ಣ ಒಂದು ಕ್ಯಾ ಜನರಲ್ಲಾಗಿ ಹೇಳೋದಾದರೆ, ಇವಾಗ ನನಗೆ ration card ಅಪ್ಡೇಟ್ ಒಂದು ಬಂತು ಅಂತ ತಿಳ್ಕೊಳ್ಳಿ ಓಕೆನಾ. ಇವಾಗ ಹೊಸ್ದಾಗಿ ration card apply ಮಾಡೋದಕ್ಕೆ ಬಿಟ್ಟಿದ್ದಾರೆ. ಇವಾಗ ನನಗೆ ಬಿಟ್ಟಿ ಬಿಟ್ಟಿದ್ದು ಗೊತ್ತಾಯಿತು. ನಾನು ಇನ್ನೊಬ್ರಿಗೆ ಹೇಳ್ತು ಅಂತಂದರೆ ನಾಲ್ಕು ಜನ ಅಲ್ಲಿ ಬಂದರೆ ಅಲ್ಲಿ ನಾಲ್ಕು ಜನನೂ ಹೋಗಿ ಒಟ್ಟಿಗೆ ನಿಂತ್ಕೊಂಡಾಗ ಪಕ್ಕದವ್ರಿಗಾಗಿ ಪಕ್ಕದವ್ರಿಗೆ ಅದು ಅಪ್ರೂವಲ್ ಆದರೂ ಕೂಡ ನನಗೆ ಅಪ್ರೂವಲ್ ಆಗೋದಿಲ್ಲ ಒಂದೊಂದು ಟೈಮು. ಆವಾಗ ನನಗೂ ನಿಷ್ಠುರ, ಕರ್ಕೊಂಡು ನಾನು ಕರ್ಕೊಂಡು ಬಂದವ್ನು ನನಗೇ ಆಗಲಿಲ್ಲ, ನನಗೆ ಕರ್ಕೊಬಂದವ್ನಿಗೆ ಆಯ್ತಲ್ಲ ಅಂತ ನೀ ನಮ್ಮಲ್ಲೂ ಕೂಡ ಒಂದು ಹೊಟ್ಟೆ ಕಿಚ್ಚು ಅನ್ನೋದಾದರೆ ಇರುತ್ತೆ ಯಾಕನ. ಇವಾಗ ನಂದಾದರೂ ಸಾಕು, ಬೇರೆಯವ್ರು ನನಗೆ ಯಾಕೆ ಅಂತ ನೀವು ಹೋಗೋರು ಕೂಡ ಇದ್ದೀರಾ ಓಕೆನಾ. ನಾನು ಒಬ್ಬರು ಸಹ ಚೆನ್ನಾಗಿದ್ರೆ ಸಾಕು ಅಂತ ಅಂದ್ಕೊಳ್ಳೋರು ಕೂಡ ಇದ್ದೀರಾ. ಬಟ್ ಈ ಒಂದು ಸಿಚುವೇಷನಲ್ಲಿ ಅಪ್ಡೇಟ್ಗಳು ಈ ರೀತಿ ಒಬ್ಬರಿಂದ ಒಬ್ರಿಗೆ ಮಾಹಿತಿಗಳು ಶೇರ್ ಆಗೋದಿಲ್ಲ ಒಂದೊಂದು ಟೈಮಲ್ಲಿ ಓಕೆನಾ. ಫಸ್ಟ್ ನಾನು ಮಾಡಿಸ್ಕೊಬಿಡೋಣ, ಆಮೇಲೆ ಮಾಡಿಸ್ಕೊಂಡಾದ್ಮೇಲೆ ಇನ್ನೊಬ್ರಿಗೆ ಹೇಳೋಣ ಅನ್ನೋರು ಇರ್ತಾರೆ. ಅಕಸ್ಮಾತ್ ಬಾ ನಾನು ಹೋಗ್ತಾಯಿದ್ದೀನಿ, ಬಾ ಜೊತೇಲಿ ನೀನು ಹೋಗಿ ration card ಅಪ್ಡೇಟ್ ಮಾಡಿಸ್ಕೊಳ್ಳೋಣ ಅನ್ನೋರು ಕೂಡ ಇರ್ತಾರೆ ಅಂತ ನಾನು ಹೇಳ್ತಾ ಇರುವಂಥದ್ದು. ಈ ಟೈಮಲ್ಲಿ ಈ ರೀತಿ ಆ ಗೊ ನಮ್ಮ ನಮ್ಮಲ್ಲೇ ಒಂದು ಗೊಂದಲಗಳಾದಾಗ ಮಾಹಿತಿಗಳು ಒಬ್ಬರಿಂದ ಒಬ್ಬರಿಗೆ ಫಾರ್ವರ್ಡ್ ಆಗೋದಿಲ್ಲ, ಒಬ್ಬರಿಗೆ ಶೇರ್ ಆಗೋದಿಲ್ಲ. ಅದರಿಂದಾಗಿ ನಿಮಗೆ ಪ್ರತಿಯೊಬ್ಬರು ಕೂಡ ಅವಶ್ಯಕತೆ ಇರುವಂಥದ್ದು ಓಕೆನಾ. ಈಗ ನನಗೆ ಅವಶ್ಯಕತೆ ಇದೆ ಅಂದಮೇಲೆ ಪಾಪ ನನ್ನಂಥವ್ರು ಇನ್ನೂ ಇಬ್ಬರು ಇರ್ತಾರೆ, ಅವ್ರಿಗೂ ಕೂಡ ಅವಶ್ಯಕತೆ ಇರುತ್ತೆ ಓಕೆನಾ. ನಮ್ಮ ಹೊಟ್ಟೆ ಹೆಂಗೆ ತುಂಬುತ್ತೆ ಇನ್ನೊಬ್ರು ಪಾಪ ಅವ್ರ ಹೊಟ್ಟೆ ನೋವು ಕೂಡ ಅವ್ರು ತುಂಬಿಸ್ಕೋಬೇಕಲ್ವ. ಅದರಿಂದಾಗಿ ಒಂದು ಎಲ್ಲ ನಮ್ಮ ಕೈಲಿ ಆದಷ್ಟು ನಮ್ಗೆ ಆಗುತ್ತೋ ಬಿಡುತ್ತೋ ಸೆಕೆಂಡರಿ, ಬಟ್ ನಮ್ಮಿಂದ ಇನ್ನೊಬ್ರು ಹೆಲ್ಪ್ ಆಗಬೇಕು ಅನ್ನೋ ಒಂದು ಹೆಲ್ಪಿಂಗ್ ನೇಚರ್ ನೀವು ಪ್ರತಿಯೊಬ್ಬರು ಕೂಡ ಬೆಳೆಸ್ಕೋಬೇಕು. ಅದರಿಂದಾಗಿ ನಾನು ಈ ವಿಡಿಯೋದಲ್ಲಿ ration card ಅಪ್ಡೇಟ್ ಬಂದಾಗ ಯಾವ ರೀತಿ ನೀವು ತಿಳ್ಕೊಬೇಕು ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಗೈಸ್, ಇದರಲ್ಲಂತೂ ನಾನು ನಾನು ಮಾಡಿರೋ ಅಷ್ಟು ವಿಡಿಯೋದಲ್ಲಂತೂ ಯಾವುದೇ ರೀತಿಯಿಂದ ನಿಮಗೆ ಸುಳ್ಳು ಮಾಹಿತಿಯನ್ನು ತಿಳಿಸ್ಕೊಡೋಕ್ಕಂತೂ ಹೋಗೋದಿಲ್ಲ, ಇದ್ದಿದ್ದ ಇದ್ದಂಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಗೈಸ್, ನನ್ನ ಒಂದು ವಾಟ್ಸಪ್ ಗ್ರೂಪ್ ಇದೆ, ಸರ್ಕಾರದ ಮಾಹಿತಿ ಹಾಗೂ ತಂತ್ರಜ್ಞಾನ ಅಂತ. ಇದು ನಂದು ಓನ್ ವಾಟ್ಸಪ್ ಗ್ರೂಪ್ ಇದು. ಇದರಲ್ಲಿ ಯಾವುದೇ ಒಂದು ಅಪ್ಡೇಟ್ ಆದರೂ ಸಹ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಓಕೆನಾ ಫ್ರೆಂಡ್ಸ್. ಗೌರ್ಮೆಂಟ್ ಜಾಬ್ಸ್ಗಳ ಅಪ್ಡೇಟ್ ಆಗಿರ್ಬೋದು, ಪ್ರತಿಯೊಂದು ಅಪ್ಡೇಟ್ ಆದರೂ ಸಹ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಗೈಸ್, ನಿಮ್ಮಿಂದ ನಾನು ಎಕ್ಸ್ಪೆಕ್ಟೇಷನ್ ಮಾಡೋದು ಏನಪ್ಪ ಅಂತಂದರೆ, ಈ ವಿಡಿಯೋನ ನಿಮ್ಮ ಕೈಯಲ್ಲಿ ಆದಷ್ಟು ಶೇರ್ ಮಾಡಿ ಓಕೆನಾ. ಇವಾಗ ನಾನು ಹೇಳೋನಲ್ಲ ಫಸ್ಟು ಹೊಟ್ಟೆಗೆ ಒಂದು ನಮ್ಮ ನಮ್ಮಲ್ಲೇ ಗೊಂದಲಗಳಾಗತ್ತೆ ಅಂತ, ಅದು ನಿಮ್ಮ ಮೈಂಡ್ಸಿನ್ ಮೈಂಡ್ ಸೆಟ್ಟಿಂದ ತೆಗೆದಾಕ್ಬಿಟ್ಟು ಈ ವಿಡಿಯೋನ ಆದಷ್ಟು ಸ್ವಲ್ಪ ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಅಂತಂದರೆ, ನೀವು ಒಬ್ರಿಗೆ ಶೇರ್ ಮಾಡೋಕ್ಕಾಗದಿರೋ ಪರವಾಗಿಲ್ಲ, ವೀಡಿಯೋನ ಕಂಟಿನ್ಯೂಸ್ಲಿ ನೋಡ್ಕೊ ಬಂದಿರ್ತೀರಲ್ಲ, ಅದಾದಮೇಲೆ ಒಂದು ವೀಡಿಯೋಗೆ ಲೈಕ್ ಮಾಡಿ ಓಕೆನಾ. ವೀಡಿಯೋ ಲೈಕ್ ಮಾಡಿಬಿಟ್ಟು ನನ್ನಿಂದ ಏನಾದ್ರು ತಿಳ್ಕೊಬೇಕು ಅನ್ನೋಂಥ ನೆಕ್ಸ್ಟ್ ಮಾಹಿತಿ ತಿಳ್ಕೊಬೇಕು ಅನ್ನೋದು ನಿಮ್ಗೆ ಇಷ್ಟ ಇತ್ತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆವಾಗ ಈ ಒಂದು ವಿಡಿಯೋ ನೀವು ಶೇರ್ ಮಾಡದೇ ಇದ್ರೂ ಪರವಾಗಿಲ್ಲ, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಲ್ಲ ನೋಡಿ, ಇದರಿಂದಾಗಿ ಸುಮಾರು ನಾಲ್ಕೈದು ಜನಕ್ಕೆ ಅದು ಯೂಟ್ಯೂಬೇ ರೆಕಮೆಂಡೇಷನ್ ಮಾಡುತ್ತೆ, ಅಂದರೆ ಯೂಟ್ಯೂಬೇ ಶೇರ್ ಮಾಡುತ್ತೆ. ಅದರಿಂದಾಗಿ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡ್ದೇ ಈ ಒಂದು ವಿಡಿಯೋಗಳನ್ನ ನೀವು ಆದಷ್ಟು ಶೇರ್ ಮಾಡಿ, ಓಕೆನಾ. ನಾನು ಇದೊಂದು ವಿಡಿಯೋ ತುಂಬ ನಿಮ್ಮ ಕೇಳ್ಕೊತಾ ಇದ್ದೀನಿ. ನಾನು ವಾಟ್ಸಪ್ನಲ್ಲಿ ನೀವು ಜಾಯ್ನ್ ಆಗಿ, ನಾನು ಮಿಸ್ ಮಾಡಿದೆ ವಾಟ್ಸಪ್ ಗ್ರೂಪ್ ಎರಡು ವೀಡಿಯೋದ್ರಿಂದ ಹಾಕಿಲ್ಲ, ಬಟ್ ಹೇಳಿದ್ದೀನಿ. ಬಟ್ ಈ ವಿಡಿಯೋದಲ್ಲಿ ನಾನು ಖಂಡಿತವಾಗ್ಲೂ ನಿಮ್ಗೆ ಹೇಳೋದಿಷ್ಟೇ, ವಾಟ್ಸಪ್ ಗ್ರೂಪ್ನ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಹೋಗಿ ಫಸ್ಟು ನೀವು ಜಾಯ್ನ್ ಆಗಿ ಜಾಯ್ನ್ ಆಗಿ ಒಟ್ಟಿನಲ್ಲಿ ಯಾರು ಕೂಡ ಕಾಲ್ ಮಾಡೋದಕ್ಕೆ ಹೋಗಬೇಡಿ, ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ಕೂಡ ನಿಮಗೆ ರಿಪ್ಲೈ ಮಾಡ್ತೀನಿ, ಓಕೆನಾ. ನಿಮ್ಗೆ ration card ಮಾಹಿತಿ ಬೇಕು, ಬೇರೆ ಬೇರೆ ಮಾಹಿತಿಗಳು ಬೇಕು ಅಂದರೆ ನಾನು ವಾಟ್ಸಪ್ ಗ್ರೂಪಲ್ಲಿ ಜಾಯ್ನ್ ಆಗಿ ನೋಡಿ, ಸುಮಾರು ಜನ ಜಾಯ್ನ್ ಆಗಿದ್ದಾರೆ ಹಾಕಿರೋ ಒಂದು ಕಾರಣದಿಂದಾಗಿ ನೀವು ಕೂಡ ಜಾಯ್ನ್ ಆಗಿ ಮಾಹಿತಿಗಳನ್ನ ತಿಳ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಆದಷ್ಟು ವಿಡಿಯೋನ ಶೇರ್ ಮಾಡ್ತೀರಾ ಅಂತ ನಾನು ನಿಮ್ಮ ಮೇಲೆ ನಂಬಿಕೆ ಇಟ್ಟಿರ್ತೀನಿ, ಮಾಡ್ತೀರಾ, ಮಾಡೇ ಮಾಡಬೇಕು, ಓಕೆನಾ ಗೈಸ್. ಇಷ್ಟು ವಿಡಿಯೋ ಇಷ್ಟೇ. ಹೆಚ್ಚಿನ ಮಾಹಿತಿಗಾಗಿ ನನ್ನ ಚ ಒಂದು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. Love you all, take care, bye friends.